The Kolar times Kannada ನ್ಯೂಸ್ಗೆ ಸ್ವಾಗತ. ನಟ ದರ್ಶನ್ ಅವರ 'ಡೆವಿಲ್' ಸಿನಿಮಾ ಇಂದು ದೇಶದ್ಯಂತ ತೆರೆಗೆ, ಅಭಿಮಾನಿಗಳಲ್ಲಿ ಸಂಭ್ರಮ. ನಟ ದರ್ಶನ್ ಅಭಿನಯದ 'ಡೆವಿಲ್' ಸಿನಿಮಾ ಇಂದು ದೇಶದ್ಯಂತ ತೆರೆಕಂಡಿದೆ. ಅಭಿಮಾನಿಗಳಿಗೆ ಇದು ಹಬ್ಬದಂತಿದ್ದು, ಎಲ್ಲೆಡೆ ಸಂಭ್ರಮ ಮುಗಿಲುಮುಟ್ಟಿದೆ. ಮುಂಜಾನೆ 6 ಗಂಟೆಯಿಂದ ಚಿತ್ರದ ಪ್ರದರ್ಶನಗಳು ಆರಂಭವಾಗಿದ್ದು, ಎಲ್ಲಾ ಶೋಗಳು ಹೌಸ್ಫುಲ್ ಆಗಿವೆ. ಮಲ್ಟಿಪ್ಲೆಕ್ಸ್ಗಳಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಸಿನಿಮಾವನ್ನು ವೀಕ್ಷಿಸುತ್ತಿದ್ದಾರೆ.
ಕಾನೂನು ಇಷ್ಟೊಂದು ಕಾಣ್ತಿಲ್ಲ.
ಇಂಟರ್ವ್ಯೂನಲ್ಲಿ ಧನುಷ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಮೇಡಮ್.
ನನಗೆ ಧನುಷ್ ಬೇರೆ ಅಲ್ಲ.